Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಆತ್ಮ ಅಭಿಮಾನಿಯಾಗಿ ಆಗ ನಿಮ್ಮ ಎಲ್ಲಾ ಕಾಯಿಲೆಗಳು ಸಮಾಪ್ತಿಯಾಗುತ್ತದೆ ಮತ್ತು ನೀವು ಡಬ್ಬಲ್ ಕಿರೀಟಧಾರಿಗಳಾಗುತ್ತೀರಾ, ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಎಂತಹ ಮಕ್ಕಳು ಕುಳಿತುಕೊಳ್ಳಬೇಕು? ಉತ್ತರ: ಯಾರಿಗೆ ಜ್ಞಾನದ ಡ್ಯಾನ್ಸ್ ಅನ್ನು ಮಾಡಲು ಬರುತ್ತದೆಯೋ ಅಂತವರು ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳಬೇಕು. ಜ್ಞಾನದ ಡ್ಯಾನ್ಸ್ ಅನ್ನು ಮಾಡುವಂತಹ ಮಕ್ಕಳು ಯಾವಾಗ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತಾರೋ ಆಗ ಪರಮಾತ್ಮ ತಂದೆ ಕೂಡ ಅಷ್ಟೇ ಚೆನ್ನಾಗಿ ಮುರುಳಿಯನ್ನು ನುಡಿಸುತ್ತಾರೆ. ಒಂದು ವೇಳೆ ಯಾರಾದರೂ ತಂದೆಯ ಸಮ್ಮುಖದಲ್ಲಿ ಕುಳಿತು ಆ ಕಡೆ ಈ ಕಡೆ ನೋಡುತ್ತಿದ್ದರೆ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಈ ಮಗು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು. ಆಗ ಪರಮಾತ್ಮ ತಂದೆ ಬ್ರಾಹ್ಮಣಿಯರನ್ನು ಕೇಳುತ್ತಾರೆ, ನೀವು ಎಂತವರನ್ನು ಮಧುಬನಕ್ಕೆ ಕರೆದುಕೊಂಡು ಬಂದಿದ್ದೀರಾ? ಇವರು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಆಕಳಿಸುತ್ತಿದ್ದಾರೆ. ಈ ರೀತಿ ತಂದೆಯ ಸಮ್ಮುಖದಲ್ಲಿ ಕುಳಿತು ಆಕಳಿಸುವಂತವರನ್ನು ನೀವು ತಂದೆಯ ಮಿಲನಕ್ಕೆ ಕರೆದುಕೊಂಡು ಬಂದಿದ್ದೀರಾ. ಮಕ್ಕಳಿಗೆ ಎಂತಹ ತಂದೆ ಸಿಕ್ಕಿದ್ದಾರೆ, ಇಂತಹ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಮಕ್ಕಳು ಖುಷಿಯಲ್ಲಿ ಡ್ಯಾನ್ಸ್ ಅನ್ನು ಮಾಡಬೇಕು. ಇಂದಿನ ಗೀತೆಯಾಗಿದೆ, ದೂರ ದೇಶದಲ್ಲಿರುವಂತಹ ತಂದೆ ಪರದೇಶಕ್ಕೆ ಬಂದಿದ್ದಾರೆ. Omshanti. ಮಧುರಾತಿ ಮಧುರ ಮಕ್ಕಳು ಗೀತೆಯನ್ನು ಕೇಳಿದಿರಿ. ಆತ್ಮಿಕ ಮಕ್ಕಳಿಗೆ ಗೊತ್ತಿದೆ, ಆತ್ಮಿಕ ತಂದೆಯನ್ನು ನಾವು ನೆನಪು ಮಾಡುತ್ತಾ ಬಂದಿದ್ದೇವೆ. ಹೇ ದುಃಖಹರ್ತ ಸುಖಕರ್ತ ಎಂದು ತಂದೆಯನ್ನು ಕರೆಯುತ್ತಾ ಬಂದಿದ್ದೇವೆ. ಅಥವಾ ಮಾತ್ಪಿತ ಆದಂತಹ ನೀವು ಪುನಃ ಬಂದು ನಮಗೆ ಅಪಾರ ಸುಖವನ್ನು ನೀಡಿ, ನಾವು ದುಃಖಿಗಳಾಗಿದ್ದೇವೆ ಎಂದು ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೇವೆ. ಇಡೀ ಜಗತ್ತೇ ಈಗ ದುಃಖಿಯಾಗಿದೆ, ಏಕೆಂದರೆ ಇದು ಕಲಿಯುಗದ ಹಳೆಯ ಜಗತ್ತಾಗಿದೆ. ಹಳೆಯ ಜಗತ್ತು ಅಥವಾ ಹಳೆಯ ಮನೆಯಲ್ಲಿ ಅಷ್ಟೊಂದು ಸುಖ ಇರಲು ಸಾಧ್ಯ ಇಲ್ಲ. ಹೊಸ ಮನೆ ಅಥವಾ ಹೊಸ ಜಗತ್ತಿನಲ್ಲಿ ಎಷ್ಟು ಸುಖ ಇರುತ್ತದೆಯೋ ಅಷ್ಟು ಸುಖ ಹಳೆಯ ಜಗತ್ತು ಅಥವಾ ಹಳೆಯ ಮನೆಯಲ್ಲಿ ಇರುವುದಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೆವು. ನಾವೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ. ನೀವು ಎಷ್ಟು ಜನ್ಮವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡಿದ್ದೀರಾ ಅನ್ನುವುದು ನಿಮಗೆ ಗೊತ್ತಿರಲಿಲ್ಲ. ಜಗತ್ತಿನಲ್ಲಿರುವ ಮನುಷ್ಯರು ತಿಳಿದುಕೊಂಡಿದ್ದಾರೆ ಎಂಬತ್ನಾಲ್ಕು ಲಕ್ಷ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಎಂದು.
ಒಂದೊಂದು ಪುನರ್ಜನ್ಮದಲ್ಲೂ ಎಷ್ಟೊಂದು ವರ್ಷ ಇರುತ್ತದೆ. ಎಂಬತ್ನಾಲ್ಕು ಲಕ್ಷ ಜನ್ಮದ ಲೆಕ್ಕದಲ್ಲಿ ಈ ಸೃಷ್ಟಿ ನಾಟಕ ಚಕ್ರ ಎಷ್ಟು ದೊಡ್ಡದಾಗಿ ಬಿಡಬೇಕು. ಈಗ ಮಕ್ಕಳಿಗೆ ಗೊತ್ತಿದೆ, ಆತ್ಮರಾದ ನಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ನಾವು ದೂರ ದೇಶದಲ್ಲಿ ಇರುವಂತಹ ಆತ್ಮರಾಗಿದ್ದೇವೆ. ನಾವು ಈ ಕಲಿಯುಗದ ನಿವಾಸಿಗಳಲ್ಲ. ನಾವು ಈ ಸೃಷ್ಟಿಗೆ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಬಂದಿದ್ದೇವೆ. ಪರಮಾತ್ಮ ತಂದೆಯನ್ನು ನಾವು ಪರಮಧಾಮದಲ್ಲಿ ನೆನಪು ಮಾಡುತ್ತೇವೆ. ಈಗ ನಾವು ಪರದೇಶಕ್ಕೆ ಬಂದಿದ್ದೇವೆ. ಪರಮಾತ್ಮ ಶಿವ ತಂದೆಗೆ ಬಾಬಾ ಎಂದು ಕರೆಯುತ್ತೇವೆ. ರಾವಣನಿಗೆ ಬಾಬಾ ಎಂದು ಕರೆಯುವುದಿಲ್ಲ. ಭಗವಂತ ತಂದೆಗೆ ಬಾಬಾ ಅಥವಾ ಅಪ್ಪ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಮಹಿಮೆಯೇ ಬೇರೆಯಾಗಿದೆ. ಪಂಚವಿಕಾರಕ್ಕೆ ಯಾರಾದರೂ ಮಹಿಮೆಯನ್ನು ಮಾಡುತ್ತಾರೇನು? ಇಲ್ಲ. ದೇಹಾಭಿಮಾನ ಬಹಳ ದೊಡ್ಡ ಕಾಯಿಲೆಯಾಗಿದೆ. ನಾವು ಆತ್ಮ ಅಭಿಮಾನಿಗಳಾದಾಗ ನಮ್ಮಲ್ಲಿ ಯಾವುದೇ ಪ್ರಕಾರದ ರೋಗ ಇರುವುದಿಲ್ಲ ಮತ್ತು ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಈ ಎಲ್ಲಾ ಜ್ಞಾನದ ಮಾತು ನಿಮ್ಮ ಬುದ್ಧಿಯಲ್ಲಿ ಇದೆ. ನಿಮಗೆ ಗೊತ್ತಿದೆ, ಶಿವ ತಂದೆ ಆತ್ಮರಾದ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಸತ್ಸಂಗ ಇದೆ. ಆ ಯಾವ ಸತ್ಸಂಗದವರೂ ಕೂಡ ಎಂದೂ ಈ ರೀತಿ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಸ್ವಯಂ ಪರಮಾತ್ಮ ತಂದೆ ಬಂದು ನಮಗೆ ರಾಜಯೋಗವನ್ನು ಕಲಿಸುತ್ತಾರೆ ಎಂದು ಜಗತ್ತಿನ ಅನ್ಯ ಸತ್ಸಂಗದವರು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ರಾಜ್ಯವನ್ನು ಪ್ರಾಪ್ತಿ ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಎಂದು ಜಗತ್ತಿನಲ್ಲಿ ಬೇರೆ ಯಾವ ಸತ್ಸಂಗದಲ್ಲೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ರಾಜರನ್ನಾಗಿ ಮಾಡುವಂತವರು ಸ್ವಯಂ ರಾಜ ಆಗಿರಬೇಕು ತಾನೆ. ಸರ್ಜನ್ ಶಿಕ್ಷಣವನ್ನು ಕಲಿಸಿ ತಮ್ಮ ಸಮಾನ ಸರ್ಜನನ್ನಾಗಿ ಮಾಡಿಕೊಳ್ಳುತ್ತಾರೆ. ಒಳ್ಳೆಯದು. ನಮ್ಮನ್ನು ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡುವಂತವರು ಎಲ್ಲಿಂದ ಬರುತ್ತಾರೆ? ಅವರು ಎಲ್ಲಿಂದ ಬಂದು ನಮ್ಮನ್ನು ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡುತ್ತಾರೆ? ಆದ್ದರಿಂದ ಮನುಷ್ಯರು ಪುನಃ ಶ್ರೀಕೃಷ್ಣನಿಗೆ ಡಬ್ಬಲ್ ಕಿರೀಟವನ್ನು ನೀಡಿದ್ದಾರೆ. ಡಬ್ಬಲ್ ಕಿರೀಟವನ್ನು ಕೃಷ್ಣನಿಗೆ ತೋರಿಸುತ್ತಾರೆ. ಆದರೆ ಶ್ರೀಕೃಷ್ಣ ಹೇಗೆ ಶಿಕ್ಷಣವನ್ನು ಕಲಿಸಲು ಸಾಧ್ಯ? ಅವಶ್ಯವಾಗಿ ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬಂದಿರಬೇಕು. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಬಂದು ರಾಜ್ಯವನ್ನು ಸ್ಥಾಪನೆ ಮಾಡಿರಬೇಕು. ಪರಮಾತ್ಮ ತಂದೆ ಹೇಗೆ ಬರುತ್ತಾರೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಮಾತ್ರ ಇದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರ ಬುದ್ಧಿಯಲ್ಲೂ ಇಂತಹ ಜ್ಞಾನ ಇರಲು ಸಾಧ್ಯ ಇಲ್ಲ. ದೂರ ದೇಶದಿಂದ ಪರಮಾತ್ಮ ತಂದೆ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ದೂರ ದೇಶದಿಂದ ಬಂದು ನಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾವುದೇ ಬೆಳಕಿನ ಕಿರೀಟವನ್ನು ಧರಿಸಿಕೊಂಡಿಲ್ಲ, ನಾನು ರತ್ನದ ಕಿರೀಟವನ್ನೂ ಕೂಡ ಧರಿಸಿಕೊಂಡಿಲ್ಲ.
ಪರಮಾತ್ಮ ತಂದೆ ರಾಜ್ಯವನ್ನೂ ಕೂಡ ಪಡೆದುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಡಬ್ಬಲ್ ಕಿರೀಟಧಾರಿ ಆಗುವುದಿಲ್ಲ. ಪರಮಾತ್ಮ ತಂದೆ ಅನ್ಯರನ್ನು ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ವೇಳೆ ನಾನು ರಾಜ ಆದರೆ ಪುನಃ ನಾನು ಕಂಗಾಲಾಗಬೇಕು, ನಾನು ರಾಜ ಆದರೆ ಪುನಃ ನಾನು ಬಿಕಾರಿ ಆಗಬೇಕಾಗುತ್ತದೆ. ಭಾರತದ ನಿವಾಸಿಗಳೇ ರಾಜರಾಗಿದ್ದರು, ಭಾರತದ ನಿವಾಸಿಗಳೇ ಈಗ ಕಂಗಾಲಾಗಿದ್ದಾರೆ, ಬಿಕಾರಿಗಳಾಗಿದ್ದಾರೆ. ನೀವೇ ಡಬ್ಬಲ್ ಕಿರೀಟಧಾರಿಗಳಾಗುತ್ತೀರಾ ಅಂದ ಮೇಲೆ ನಿಮ್ಮನ್ನು ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡುವಂತವರೂ ಕೂಡ ಇರಬೇಕು ತಾನೆ. ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡುವಂತಹ ತಂದೆಯ ಜೊತೆಗೆ ನಿಮ್ಮ ಯೋಗ ಕೂಡ ಜೋಡಣೆ ಆಗಬೇಕು. ಯಾರು ಹೇಗೆ ಇರುತ್ತಾರೋ ಅವರು ಅನ್ಯರನ್ನೂ ಕೂಡ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಸನ್ಯಾಸಿಗಳು ಪ್ರಯತ್ನಪಟ್ಟು ಅನ್ಯರನ್ನು ಸನ್ಯಾಸಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ನೀವು ಗೃಹಸ್ಥಿಗಳಾಗಿದ್ದೀರಾ, ಅವರು ಸನ್ಯಾಸಿಗಳಾಗಿದ್ದಾರೆ. ಅಂದ ಮೇಲೆ ಗೃಹಸ್ಥಿಗಳು ಸನ್ಯಾಸಿಗಳ ಫಾಲೋವರ್ ಆಗಲು ಸಾಧ್ಯ ಇಲ್ಲ. ನಾವು ಶಿವಾನಂದ ಸ್ವಾಮಿಯವರ ಶಿಷ್ಯರಾಗಿದ್ದೇವೆ ಎಂದು ಹೇಳಿಕೊಳ್ಳುತ್ತಾರೆ. ಆದರೆ ಸನ್ಯಾಸಿಗಳು ಜಗತ್ತಿನಿಂದ ಮುಖವನ್ನು ತಿರುಗಿಸಿಕೊಂಡು ಗೃಹಸ್ಥವನ್ನು ತ್ಯಾಗ ಮಾಡಿರುವಂತವರಾಗಿದ್ದಾರೆ. ಗೃಹಸ್ಥಿಗಳಾದ ನೀವು ಗೃಹಸ್ಥದಲ್ಲಿ ಇರುವಂತವರು ಸನ್ಯಾಸಿಗಳನ್ನು ಫಾಲೋ ಮಾಡುವುದಿಲ್ಲ. ಅಂದ ಮೇಲೆ ನೀವು ನಾವು ಸನ್ಯಾಸಿಗಳನ್ನು ಫಾಲೋ ಮಾಡುತ್ತೇವೆ ಎಂದು ಏಕೆ ಹೇಳುತ್ತೀರಾ? ಸನ್ಯಾಸಿಗಳ ಶಿಷ್ಯರು ಅಥವಾ ಸನ್ಯಾಸಿಗಳ ಫಾಲೋವರ್ ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ, ಯಾರು ತಕ್ಷಣ ತಮ್ಮ ಡ್ರೆಸ್ ಅನ್ನು ಚೇಂಜ್ ಮಾಡಿ ಕಾವಿ ಬಟ್ಟೆಯನ್ನು ಧರಿಸಿಕೊಂಡು ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೋ ಅವರಿಗೆ ಸನ್ಯಾಸಿಗಳ ಶಿಷ್ಯರು ಎಂದು ಕರೆಯಲಾಗುತ್ತದೆ. ನೀವು ಗೃಹಸ್ಥದಲ್ಲಿ ವಿಕಾರಕ್ಕೆ ವಶ ಆಗುತ್ತಿರುತ್ತೀರಾ ಅಂದ ಮೇಲೆ ನೀವು ಪುನಃ ಶಿವಾನಂದ ಸ್ವಾಮಿಯವರ ಶಿಷ್ಯರು ಎಂದು ಏಕೆ ಹೇಳಿಕೊಳ್ಳುತ್ತೀರಾ? ಗುರುಗಳ ಕೆಲಸ ಆಗಿದೆ ಸದ್ಗತಿಯನ್ನು ನೀಡುವುದು. ಇಂಥವರನ್ನು ನೆನಪು ಮಾಡಿ ಎಂದು ಎಂದೂ ಗುರುಗಳು ಹೇಳುವುದಿಲ್ಲ. ಒಂದು ವೇಳೆ ಇಂಥವರನ್ನು ನೆನಪು ಮಾಡಿ ಎಂದು ಗುರುಗಳು ಹೇಳಿದರೆ ಅವರು ಸ್ವಯಂ ಗುರು ಆಗಿ ಉಳಿದುಕೊಳ್ಳುವುದಿಲ್ಲ. ಮುಕ್ತಿಧಾಮಕ್ಕೆ ಹೋಗುವುದಕ್ಕೋಸ್ಕರ ಯುಕ್ತಿಯಂತೂ ಗೊತ್ತಾಗಬೇಕು ತಾನೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ತಿಳಿಸಿದ್ದಾರೆ, ನಿಮ್ಮ ಮನೆ ಮುಕ್ತಿಧಾಮ ಆಗಿದೆ ಅಥವಾ ನಿರಾಕಾರಿ ಜಗತ್ತು ನಿಮ್ಮ ಮನೆ ಆಗಿದೆ. ಆತ್ಮಕ್ಕೆ ನಿರಾಕಾರಿ ಆತ್ಮ ಎಂದು ಕರೆಯಲಾಗುತ್ತದೆ. ಈ ಶರೀರ ಪಂಚತತ್ವದಿಂದ ಮಾಡಲ್ಪಟ್ಟಿದೆ. ಆತ್ಮರು ಎಲ್ಲಿಂದ ಈ ಸೃಷ್ಟಿಗೆ ಬರುತ್ತಾರೆ? ಪರಮಧಾಮ ಆದಂತಹ ನಿರಾಕಾರಿ ಜಗತ್ತಿನಿಂದ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಪರಮಧಾಮದಿಂದ ಬಹಳಷ್ಟು ಆತ್ಮರು ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ಆ ಪರಮಧಾಮಕ್ಕೆ ಮಧುರ ಶಾಂತಿಯ ಮನೆ ಎಂದು ಕರೆಯಲಾಗುತ್ತದೆ. ಆ ಮಧುರ ಶಾಂತಿಯ ಮನೆಯಲ್ಲಿ ಆತ್ಮರು ದುಃಖ ಮತ್ತು ಸುಖದಿಂದ ಭಿನ್ನರಾಗಿರುತ್ತಾರೆ. ಈ ಮಾತನ್ನು ಚೆನ್ನಾಗಿ ಪಕ್ಕಾ ಮಾಡಿಕೊಳ್ಳಬೇಕು. ನಾನು ಮಧುರ ಶಾಂತಿಯ ಮನೆಯಲ್ಲಿ ನಿವಾಸವನ್ನು ಮಾಡುವಂತಹ ಆತ್ಮ ಆಗಿದ್ದೇನೆ. ಇದು ಒಂದು ನಾಟಕ ಶಾಲೆಯಾಗಿದೆ. ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ನಾನು ಈ ನಾಟಕ ಶಾಲೆಗೆ ಬರುತ್ತೇನೆ. ಈ ನಾಟಕ ಶಾಲೆಯಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರ ಮುಂತಾದವರು ಈ ನಾಟಕ ಶಾಲೆಗೆ ಬೆಳಕನ್ನು ನೀಡುವಂತಹ ದೀಪ ಆಗಿದ್ದಾರೆ.
ಈ ನಾಟಕ ಶಾಲೆ ಎಷ್ಟು ಮೈಲ್ನವರೆಗೂ ಇದೆ ಎಂದು ಯಾರೂ ಲೆಕ್ಕವನ್ನು ಮಾಡಲು ಸಾಧ್ಯ ಇಲ್ಲ. ಅಂದರೆ ನಾಟಕ ಶಾಲೆಯ ಕಿಲೋಮೀಟರ್ ಅಥವಾ ಮೈಲ್ಸ್ ಅನ್ನು ಲೆಕ್ಕ ಮಾಡಲು ಸಾಧ್ಯ ಇಲ್ಲ. ಈ ನಾಟಕ ಶಾಲೆ ಅಂದರೆ ಈ ಜಗತ್ತು ಎಷ್ಟು ದೊಡ್ಡದಾಗಿದೆ, ಎಷ್ಟು ಮೈಲ್ ದೂರದವರೆಗೆ ಇದೆ ಎಂದು ಲೆಕ್ಕವನ್ನು ಮಾಡಲು ಏರೋಪ್ಲೇನ್ನಲ್ಲಿ ಮೇಲೆ ಹೋಗುತ್ತಾರೆ. ಆದರೆ ಇಡೀ ಜಗತ್ತನ್ನೇ ಸುತ್ತಾಡಿ ಬರುವಷ್ಟು ಪೆಟ್ರೋಲ್ ಅನ್ನು ಏರೋಪ್ಲೇನ್ನಲ್ಲಿ ಹಾಕಲು ಸಾಧ್ಯ ಇಲ್ಲ. ಏರೋಪ್ಲೇನ್ನ ಮೂಲಕ ಇಡೀ ಜಗತ್ತು ಎಷ್ಟು ಮೈಲ್ ದೂರದವರೆಗೂ ಇದೆ ಎಂದು ಲೆಕ್ಕವನ್ನು ಮಾಡಲು ಹೋದರೆ ಅವರು ಅಲ್ಲಿಂದ ವಾಪಸ್ ಬರುವಷ್ಟು ಪೆಟ್ರೋಲ್ ಅನ್ನು ಏರೋಪ್ಲೇನ್ಗೆ ಹಾಕಲು ಸಾಧ್ಯ ಇಲ್ಲ. ಆದ್ದರಿಂದ ಅವರು ಅಷ್ಟು ದೂರದವರೆಗೆ ಏರೋಪ್ಲೇನ್ನಲ್ಲಿ ಹೋಗಲು ಸಾಧ್ಯ ಇಲ್ಲ. ಅಂದರೆ ಏರೋಪ್ಲೇನ್ನಲ್ಲಿ ಇಡೀ ಜಗತ್ತನ್ನೇ ಸುತ್ತಾಡಿ ಜಗತ್ತಿನ ಮೈಲ್ಸ್ ಅನ್ನು ಲೆಕ್ಕ ಮಾಡಲು ಸಾಧ್ಯ ಇಲ್ಲ. ಏರೋಪ್ಲೇನ್ನ ಮೂಲಕ ಜಗತ್ತು ಎಷ್ಟು ಉದ್ದದವರೆಗೂ ಇದೆ ಎಂದು ಲೆಕ್ಕ ಮಾಡಲು ಯಾರು ಹೋಗಿರುತ್ತಾರೋ ಅವರಿಗೆ ಅರ್ಥ ಆಗುತ್ತದೆ, ನಾನೀಗ ಇಷ್ಟು ಮೈಲ್ ದೂರದವರೆಗೆ ಬಂದಿದ್ದೇನೆ, ಒಂದು ವೇಳೆ ಈಗ ನಾನು ವಾಪಸ್ ಹೋಗದೇ ಇದ್ದರೆ ನಾನು ಕೆಳಗಡೆ ಬಿದ್ದು ಬಿಡುತ್ತೇನೆ ಎಂದು ಅವರಿಗೆ ಗೊತ್ತಾಗುತ್ತದೆ. ಎಂದು ಸಮುದ್ರದ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ, ಆಕಾಶ ತತ್ವದ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ನಿಮಗೆ ತಮ್ಮ ಅಂತ್ಯದ ಬಗ್ಗೆ ತಿಳಿಸುತ್ತಾರೆ. ಆತ್ಮ ಈ ಆಕಾಶ ತತ್ವಕ್ಕಿಂತ ಅತಿ ದೂರದವರೆಗೂ ಹೋಗುತ್ತದೆ. ಆತ್ಮ ಆಕಾಶ ತತ್ವವನ್ನೂ ಕೂಡ ದಾಟಿ ಮೇಲೆ ಹೋಗುತ್ತದೆ. ಅಂದ ಮೇಲೆ ಆತ್ಮ ಎಷ್ಟು ದೊಡ್ಡ ರಾಕೆಟ್ ಆಗಿದೆ. ಆತ್ಮರಾದ ನೀವೆಲ್ಲರೂ ಯಾವಾಗ ಪವಿತ್ರರಾಗುತ್ತೀರೋ ಆಗ ಪುನಃ ರಾಕೆಟ್ನಂತೆ ಮೇಲೆ ಹಾರಲು ಪ್ರಾರಂಭ ಮಾಡುತ್ತೀರಾ. ಆತ್ಮ ಎಷ್ಟು ಸಣ್ಣದಾದ ರಾಕೆಟ್ ಆಗಿದೆ. ಇಷ್ಟು ಸಣ್ಣ ರಾಕೆಟ್ ಆದಂತಹ ಆತ್ಮ ಸೂರ್ಯ ಚಂದ್ರರನ್ನೂ ದಾಟಿ ಅತಿ ದೂರದಲ್ಲಿರುವ ಮೂಲವತನಕ್ಕೆ ಹೋಗುತ್ತದೆ. ಸೂರ್ಯ ಮತ್ತು ಚಂದ್ರರ ಅಂತ್ಯವನ್ನು ಹುಡುಕಲು ಜನ ಎಷ್ಟೊಂದು ಪ್ರಯತ್ನವನ್ನು ಪಡುತ್ತಾರೆ. ಭೂಮಿಯ ಮೇಲೆ ನಿಂತು ದೂರದಿಂದ ನಕ್ಷತ್ರವನ್ನು ನೋಡಿದಾಗ ನಕ್ಷತ್ರ ಎಷ್ಟು ಸಣ್ಣದಾಗಿ ಕಾಣಿಸುತ್ತದೆ, ಆದರೆ ನಕ್ಷತ್ರದ ಸೈಜ್ ಬಹಳ ದೊಡ್ಡದಾಗಿದೆ. ಹೇಗೆ ಚಿಟ್ಟೆಗಳು ಹಾರುತ್ತಿರುತ್ತದೆ, ಹಾರುತ್ತಾ ಹೋದಾಗ ಎಷ್ಟು ಮೇಲೆ ಹಾರುತ್ತದೆಯೋ ಅಷ್ಟು ಚಿಟ್ಟೆ ಸಣ್ಣದಾಗಿ ಕಾಣಿಸುತ್ತದೆ. ಪತಂಗ ಮೇಲೆ ಹಾರುತ್ತಿರುವಾಗ ಬಹಳ ಸಣ್ಣದಾಗಿ ಕಾಣಿಸುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮರಾದ ನೀವು ಎಲ್ಲರಿಗಿಂತ ತೀಕ್ಷ್ಣ ಗತಿಯಲ್ಲಿ ಹಾರುವಂತಹ ರಾಕೆಟ್ ಆಗಿದ್ದೀರಾ. ಆತ್ಮ ಒಂದು ಸೆಕೆಂಡ್ನಲ್ಲಿ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಕಡೆ ಇನ್ನೊಬ್ಬ ತಾಯಿಯ ಗರ್ಭದಲ್ಲಿ ಹೋಗಿ ಪ್ರವೇಶವನ್ನು ಮಾಡುತ್ತದೆ. ಯಾರದ್ದಾದರೂ ಕರ್ಮದ ಲೆಕ್ಕಾಚಾರ ಲಂಡನ್ನಲ್ಲಿ ಇದ್ದರೆ ಸೆಕೆಂಡ್ನಲ್ಲಿ ಅವರು ಲಂಡನ್ನಿಗೆ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಗಾಯನ ಇದೆ ತಾನೆ. ಮಕ್ಕಳು ತಾಯಿಯ ಗರ್ಭದಿಂದ ಹೊರಗಡೆ ಬಂದ ತಕ್ಷಣ ಮಾಲೀಕರಾಗಿ ಬಿಡುತ್ತಾರೆ. ಮಕ್ಕಳು ತಾಯಿಯ ಗರ್ಭದಿಂದ ಹೊರಗಡೆ ಬಂದು ಜನ್ಮವನ್ನು ಪಡೆದುಕೊಂಡ ತಕ್ಷಣ ತಂದೆ ತಾಯಿಯ ಆಸ್ತಿಗೆ ವಾರಸುದಾರರಾಗಿ ಬಿಡುತ್ತಾರೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡ ತಕ್ಷಣ ನೀವು ವಿಶ್ವಕ್ಕೆ ಮಾಲೀಕರಾದಂತೆ.
ಬೇಹದ್ದಿನ ತಂದೆ ಬಂದು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಶಾಲೆಯಲ್ಲಿ ವಕೀಲರಾಗುವಂತಹ ಶಿಕ್ಷಣವನ್ನು ಕಲಿತರೆ ವಕೀಲರಾಗುತ್ತಾರೆ. ಇಲ್ಲಿ ನೀವು ಡಬ್ಬಲ್ ಕಿರೀಟಧಾರಿಗಳಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತೀರಾ. ಒಂದು ವೇಳೆ ನೀವು ಪಾಸ್ ಆದರೆ ನೀವು ಅವಶ್ಯವಾಗಿ ಡಬ್ಬಲ್ ಕಿರೀಟಧಾರಿಗಳಾಗುತ್ತೀರಾ. ನಂತರ ಪುನಃ ನೀವು ಅವಶ್ಯವಾಗಿ ಸ್ವರ್ಗದಲ್ಲಿ ಬರುತ್ತೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಸದಾ ಪರಮಧಾಮದಲ್ಲೇ ಇರುತ್ತಾರೆ. ಓ ಪರಮಾತ್ಮ ತಂದೆ ಎಂದು ಎಲ್ಲರೂ ಕರೆಯುತ್ತಾರೆ. ಆಗ ಅವಶ್ಯವಾಗಿ ಎಲ್ಲರ ದೃಷ್ಟಿ ಮೇಲೆ ಹೋಗುತ್ತದೆ. ಪರಮಾತ್ಮ ತಂದೆಯಾಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಈ ಸೃಷ್ಟಿಯಲ್ಲಿ ಪರಮಾತ್ಮ ತಂದೆಯ ಪಾತ್ರ ಕೂಡ ಇರಲೇಬೇಕು ತಾನೆ. ಈಗ ಪರಮಾತ್ಮ ತಂದೆ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆಗೆ ತೋಟದ ಮಾಲೀಕ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ಬಂದು ನಮ್ಮನ್ನು ಮುಳ್ಳಿನಿಂದ ಹೂವನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಾದ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಈ ಪರದೇಶಕ್ಕೆ ಪರಮಾತ್ಮ ತಂದೆ ಬಂದಿದ್ದಾರೆ. ದೂರ ದೇಶದಲ್ಲಿರುವಂತಹ ತಂದೆ ಪರದೇಶಕ್ಕೆ ಬಂದಿದ್ದಾರೆ. ದೂರ ದೇಶದಲ್ಲಿ ಇರುವಂತವರು ಪರಮಾತ್ಮ ತಂದೆ ಆಗಿದ್ದಾರೆ. ಮತ್ತು ಆತ್ಮರಾದ ನೀವು ಕೂಡ ಆ ದೂರ ದೇಶದಲ್ಲೇ ನಿವಾಸವನ್ನು ಮಾಡುತ್ತೀರಾ. ಅಲ್ಲಿಂದ ಪುನಃ ಆತ್ಮ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತದೆ. ಈ ದೇಶ ಪರದೇಶ ಆಗಿದೆ. ಈ ಪರದೇಶದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಯಾವ ಮಾತನ್ನು ಕೇಳುತ್ತಾರೋ ಅದೆಲ್ಲವೂ ಸತ್ಯವಾಗಿದೆ, ಸತ್ಯವಾದ ಮಾತಾಗಿದೆ ಎಂದು ಹೇಳುತ್ತಿರುತ್ತಾರೆ. ಈಗ ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಈಗ ಆತ್ಮ ಅಪವಿತ್ರ ಆಗಿರುವ ಕಾರಣ ಆತ್ಮ ಮೇಲೆ ಹಾರಲು ಸಾಧ್ಯ ಇಲ್ಲ. ಆತ್ಮ ಪವಿತ್ರ ಆಗದೆ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪತಿತ ಪಾವನ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಆ ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ. ಅಂದ ಮೇಲೆ ಈಗ ನಿಮಗೆ ಎಷ್ಟೊಂದು ಖುಷಿಯಾಗಬೇಕು. ಪರಮಾತ್ಮ ತಂದೆ ನಮ್ಮನ್ನು ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡುತ್ತಿದ್ದಾರೆ. ಡಬ್ಬಲ್ ಕಿರೀಟಧಾರಿ ದೇವತೆಗಳಿಗಿಂತ ಶ್ರೇಷ್ಠ ಪದವಿ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಡಬ್ಬಲ್ ಕಿರೀಟಧಾರಿ ಆಗುವುದಿಲ್ಲ. ನಾನು ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತೇನೆ. ನಾನು ಹಳೆಯ ದೇಶದಲ್ಲಿ ಬರುತ್ತೇನೆ, ಹಳೆಯ ಶರೀರದಲ್ಲಿ ಬರುತ್ತೇನೆ. ಈ ದಾದ ಎಂದೂ ಕೂಡ ನಾನೇ ಶಿವ ಆಗಿದ್ದೇನೆ ಎಂದು ಹೇಳುವುದಿಲ್ಲ. ಈ ಬ್ರಹ್ಮ ತಂದೆ ನಾನೇ ಶಿವ ಆಗಿದ್ದೇನೆ ಎಂದು ಹೇಳುವುದಿಲ್ಲ. ನನಗೆ ನೀವು ಲಕ್ಕಿ ರಾಜ್ ಎಂದು ಕರೆಯುತ್ತಿದ್ದೀರಿ. ನಂತರ ನಾನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸಮರ್ಪಿತ ಆದೆ. ಸಮರ್ಪಿತ ಆದ ನಂತರ ಪರಮಾತ್ಮ ತಂದೆ ನನಗೆ ಬ್ರಹ್ಮ ಎಂದು ಹೆಸರನ್ನು ಇಟ್ಟರು. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಈ ಬ್ರಹ್ಮ ತಂದೆಗೆ ತಿಳಿಸಿದರು, ನಿಮಗೆ ನಿಮ್ಮ ಜನ್ಮದ ಬಗ್ಗೆ ಗೊತ್ತಿಲ್ಲ. ಎಂಬತ್ನಾಲ್ಕು ಜನ್ಮದ ಲೆಕ್ಕ ಅಂತೂ ಇರಲೇಬೇಕು ತಾನೆ. ಜಗತ್ತಿನ ಜನ ಎಂಬತ್ನಾಲ್ಕು ಲಕ್ಷ ಜನ್ಮ ಎಂದು ಹೇಳುತ್ತಾರೆ.
ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಪಡೆದುಕೊಳ್ಳುವುದು ಅಸಾಧ್ಯದ ಮಾತಾಗಿದೆ. ಒಂದು ವೇಳೆ ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಪಡೆದುಕೊಂಡಿದ್ದರೆ ಎಂಬತ್ನಾಲ್ಕು ಲಕ್ಷ ಜನ್ಮದ ರಹಸ್ಯವನ್ನು ತಿಳಿಸಲು ಸಾವಿರಾರು ವರ್ಷ ಬೇಕಾಗುತ್ತದೆ. ಎಂಬತ್ನಾಲ್ಕು ಲಕ್ಷ ಜನ್ಮದ ಸ್ಮೃತಿಯನ್ನು ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಯಾರಿಗೂ ಎಂಬತ್ನಾಲ್ಕು ಲಕ್ಷ ಜನ್ಮದ ನಾಟಕ ಚಕ್ರದ ನೆನಪೂ ಕೂಡ ಇರಲು ಸಾಧ್ಯ ಇಲ್ಲ. ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ಪಶು ಪಕ್ಷಿ ಎಲ್ಲವೂ ಬಂದು ಬಿಡುತ್ತದೆ. ಮನುಷ್ಯ ಜನ್ಮ ದುರ್ಲಭ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಪ್ರಾಣಿಗಳು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಂದು ನಿಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಈ ರಾವಣ ರಾಜ್ಯದಲ್ಲಿ ಬರುತ್ತೇನೆ. ಮಾಯೆ ನಿಮ್ಮನ್ನು ಎಷ್ಟೊಂದು ಕಲ್ಲು ಬುದ್ಧಿಯವರನ್ನಾಗಿ ಮಾಡಿದೆ. ಈಗ ಪುನಃ ಪರಮಾತ್ಮ ತಂದೆ ನಿಮ್ಮನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡುತ್ತಾರೆ. ಇಳಿಯುವ ಕಲೆಯಲ್ಲಿ ಬಂದು ನೀವು ಕಲ್ಲು ಬುದ್ಧಿಯವರಾಗಿದ್ದೀರಾ. ಈಗ ಪುನಃ ಪರಮಾತ್ಮ ತಂದೆ ಏರುವ ಕಲೆಗೆ ಕರೆದುಕೊಂಡು ಹೋಗುತ್ತಾರೆ. ನಂಬರ್ ವಾರಾಗಿ ನೀವು ಏರುವ ಕಲೆಗೆ ಹೋಗುತ್ತೀರಾ. ಪ್ರತಿಯೊಬ್ಬರು ಸ್ವಯಂನ ಪುರುಷಾರ್ಥದಿಂದ ನಾನು ಎಷ್ಟು ಏರುವ ಕಲೆಯಲ್ಲಿ ಇದ್ದೇನೆ ಎಂದು ತಿಳಿದುಕೊಳ್ಳಬಹುದು. ಮುಖ್ಯ ಮಾತು ಅಂದರೆ ತಂದೆಯ ನೆನಪೇ ಆಗಿದೆ. ರಾತ್ರಿಯ ಸಮಯದಲ್ಲಿ ಯಾವಾಗ ನೀವು ಮಲಗುತ್ತೀರೋ ಆಗ ಇದೇ ಮಾತಿನ ವಿಚಾರವನ್ನು ಮಾಡಿ, ಬಾಬಾ ನಾನು ನಿಮ್ಮ ನೆನಪಿನಲ್ಲಿ ಮಲಗುತ್ತೇನೆ, ಅಂದರೆ ನಾನು ಈ ಶರೀರವನ್ನು ತ್ಯಾಗ ಮಾಡುತ್ತೇನೆ, ಈ ಶರೀರವನ್ನು ತ್ಯಾಗ ಮಾಡಿ ನಾನು ನಿಮ್ಮ ಬಳಿ ಬರುತ್ತೇನೆ ಎಂದು ಹೇಳಬೇಕು. ಈ ರೀತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಮಲಗಿದರೆ ಪುನಃ ನಿಮಗೆ ತಂದೆಯ ನೆನಪಿನಲ್ಲಿ ಎಷ್ಟೊಂದು ಖುಷಿಯಾಗುತ್ತದೆ. ಆ ರೀತಿ ತಂದೆಯ ನೆನಪಿನಲ್ಲಿ ಖುಷಿಯಿಂದ ಮಲಗಿದಾಗ ನಿಮಗೆ ಸಾಕ್ಷಾತ್ಕಾರ ಕೂಡ ಆಗಬಹುದು. ಆದರೆ ಸಾಕ್ಷಾತ್ಕಾರದಿಂದ ನೀವು ಖುಷಿ ಪಡಬಾರದು. ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡುತ್ತೇವೆ. ನಾವು ಬಾಬಾ ನಿಮ್ಮ ಬಳಿ ಬರಲು ಬಯಸುತ್ತೇವೆ ಎಂದು ಹೇಳಬೇಕು. ನಾವೀಗ ಬಾಬಾರವರ ಬಳಿ ಹೋಗಲು ಬಯಸುತ್ತೇವೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಆರಾಮಾಗಿ ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಹೋಗುತ್ತೀರಾ. ಈ ಶರೀರವನ್ನು ತ್ಯಾಗ ಮಾಡಿ ನೀವು ಸೂಕ್ಷ್ಮ ವತನಕ್ಕೆ ಹೋಗಬಹುದು. ಮೂಲ ವತನಕ್ಕೆ ಈಗಲೇ ಹೋಗಲು ಸಾಧ್ಯ ಇಲ್ಲ. ಇನ್ನು ವಾಪಸ್ ಮನೆಗೆ ಹೋಗುವಂತಹ ಸಮಯ ಬಂದಿಲ್ಲ. ಇನ್ನು ಈಗ ವಾಪಸ್ ಮನೆಗೆ ಹೋಗುವ ಸಮಯ ಎಲ್ಲಿ ಬಂದಿದೆ? ಇನ್ನು ಸಾಕ್ಷಾತ್ಕಾರದಲ್ಲಿ ಕೆಲವರಿಗೆ ಬಿಂದುವಿನ ಸ್ವರೂಪ ಕಾಣಿಸುತ್ತದೆ. ನಂತರ ಸಣ್ಣ ಸಣ್ಣ ಆತ್ಮರ ವೃಕ್ಷ ಕೂಡ ಕಾಣಿಸುತ್ತದೆ. ಹೇಗೆ ನಿಮಗೆ ವೈಕುಂಠದ ಸಾಕ್ಷಾತ್ಕಾರ ಆಗುತ್ತದೆ ತಾನೆ? ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಸಾಕ್ಷಾತ್ಕಾರ ಆದ ತಕ್ಷಣ ನೀವು ವೈಕುಂಠಕ್ಕೆ ಹೋಗಿಬಿಡುತ್ತೀರಾ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ವೈಕುಂಠಕ್ಕೆ ಹೋಗುವುದಕ್ಕೋಸ್ಕರ ನೀವು ಪರಿಶ್ರಮವನ್ನು ಪಡಬೇಕು.
ತಂದೆ ಇಲ್ಲಿ ನಿಮಗೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ನೀವು ನಿಮ್ಮ ಮಧುರ ಮನೆಗೆ ಹೋಗುತ್ತೀರಾ. ಎಲ್ಲಾ ಆತ್ಮರು ಪಾತ್ರವನ್ನು ಅಭಿನಯ ಮಾಡುವುದರಿಂದ ಮುಕ್ತ ಆಗುತ್ತಾರೆ. ಎಲ್ಲಿಯವರೆಗೂ ಆತ್ಮ ಪವಿತ್ರ ಆಗುವುದಿಲ್ಲವೋ ಅಲ್ಲಿಯವರೆಗೂ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಇನ್ನು ಸಾಕ್ಷಾತ್ಕಾರದ ಮೂಲಕ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಮೀರಾಳಿಗೆ ಸಾಕ್ಷಾತ್ಕಾರ ಆಯಿತು. ಸಾಕ್ಷಾತ್ಕಾರ ಆದ ತಕ್ಷಣ ಮೀರಾ ವೈಕುಂಠಕ್ಕೆ ಹೋಗಲಿಲ್ಲ. ವೈಕುಂಠ ಸತ್ಯುಗದಲ್ಲಿ ಇರುತ್ತದೆ. ಈಗ ನೀವು ವೈಕುಂಠಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಪರಮಾತ್ಮ ತಂದೆ ಧ್ಯಾನದಲ್ಲಿ ಹೋಗಲು ಅಷ್ಟೊಂದು ಅನುಮತಿಯನ್ನು ನೀಡುವುದಿಲ್ಲ. ಧ್ಯಾನದಲ್ಲಿ ಹೋಗಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಲು ತಂದೆ ಮಕ್ಕಳಿಗೆ ಅಷ್ಟೊಂದು ಅನುಮತಿಯನ್ನು ನೀಡುವುದಿಲ್ಲ. ಏಕೆಂದರೆ ನೀವೀಗ ಶಿಕ್ಷಣವನ್ನು ಕಲಿಯಬೇಕು. ಪರಮಾತ್ಮ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ. ತಂದೆ ಬಂದು ಸರ್ವರ ಸದ್ಗತಿಯನ್ನು ಮಾಡುತ್ತಾರೆ. ವಿನಾಶ ಸಮ್ಮುಖದಲ್ಲೇ ಇದೆ. ಇನ್ನು ಅಸುರರಿಗೂ ಮತ್ತು ದೇವತೆಗಳಿಗೂ ಯುದ್ಧ ನಡೆಯುವುದಿಲ್ಲ. ಅಸುರರು ಪರಸ್ಪರ ಯುದ್ಧವನ್ನು ಮಾಡುತ್ತಾರೆ. ಏಕೆಂದರೆ ನಿಮಗೋಸ್ಕರ ಹೊಸ ಜಗತ್ತು ಬೇಕು. ಇನ್ನು ನಿಮ್ಮ ಯುದ್ಧ ಮಾಯೆ ಜೊತೆಗೆ ನಡೆಯುತ್ತದೆ. ಈಗ ನೀವು ಮಾಯೆ ಜೊತೆಗೆ ಯುದ್ಧವನ್ನು ಮಾಡುತ್ತೀರಾ. ನೀವು ಬಹಳಷ್ಟು ಪ್ರಸಿದ್ಧ ಆದಂತಹ ಯೋಧರಾಗಿದ್ದೀರಾ. ಆದರೆ ನಿಮ್ಮ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ದೇವಿಯರ ಬಗ್ಗೆ ಏಕೆ ಇಷ್ಟೊಂದು ಗಾಯನವನ್ನು ಮಾಡುತ್ತಾರೆ? ಈಗ ನೀವು ಯೋಗ ಬಲದಿಂದ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಾ. ಈಗ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ತಂದೆ ನಿಮಗೆ ತಿಳಿಸುತ್ತಾರೆ, ಜ್ಞಾನದ ಮೂಲಕ ಹೊಸ ಜಗತ್ತಿನ ಜೈ ಜೈಕಾರ ಆಗುತ್ತದೆ. ಈ ಲಕ್ಷ್ಮೀನಾರಾಯಣರು ಹೊಸ ಜಗತ್ತಿಗೆ ಮಾಲೀಕರಾಗಿದ್ದರು. ಈಗ ಇದು ಹಳೆಯ ಜಗತ್ತಾಗಿದೆ. ಹಳೆಯ ಜಗತ್ತಿನ ವಿನಾಶ ಸಮ್ಮುಖದಲ್ಲೇ ಇದೆ. ಹಳೆಯ ಜಗತ್ತಿನ ವಿನಾಶ ಬಾಂಬ್ಸ್ಗಳ ಮೂಲಕ ಕಲ್ಪದ ಮೊದಲೂ ಕೂಡ ಆಗಿತ್ತು. ಮಹಾಭಾರತದ ಯುದ್ಧ ಕಲ್ಪದ ಮೊದಲೂ ಕೂಡ ನಡೆದಿತ್ತು. ಆ ಸಮಯದಲ್ಲೂ ಕೂಡ ಪರಮಾತ್ಮ ತಂದೆಯ ಮೂಲಕ ನಾವು ರಾಜಯೋಗವನ್ನು ಕಲಿಯುತ್ತಿದ್ದೆವು. ಈಗ ಪ್ರತ್ಯಕ್ಷದಲ್ಲಿ ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ತಂದೆ ನಿಮಗೆ ಸತ್ಯವನ್ನೇ ತಿಳಿಸುತ್ತಾರೆ. ಸತ್ಯ ತಂದೆ ಬಂದ ತಕ್ಷಣ ನೀವು ಸದಾ ಖುಷಿಯಿಂದ ಡ್ಯಾನ್ಸ್ ಅನ್ನು ಮಾಡುತ್ತೀರಾ. ಇದು ಜ್ಞಾನದ ಡ್ಯಾನ್ಸ್ ಆಗಿದೆ. ಅಂದ ಮೇಲೆ ಯಾರಿಗೆ ಜ್ಞಾನದ ಡ್ಯಾನ್ಸ್ ಅನ್ನು ಮಾಡುವ ಆಸಕ್ತಿ ಇದೆಯೋ ಅಂತಹ ಮಕ್ಕಳೇ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳಬೇಕು. ಯಾರಿಗೆ ಜ್ಞಾನ ಅರ್ಥ ಆಗುತ್ತಿಲ್ಲವೋ ಅವರಿಗೆ ಆಕಳಿಕೆ ಬರುತ್ತಿರುತ್ತದೆ. ಅವರನ್ನು ನೋಡಿದಾಗ ತಂದೆ ತಿಳಿದುಕೊಳ್ಳುತ್ತಾರೆ, ಇವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಯಾರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ, ಯಾರಿಗೆ ಸ್ವಲ್ಪ ಕೂಡ ಜ್ಞಾನ ಅರ್ಥ ಆಗುತ್ತಿಲ್ಲವೋ ಅವರು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದರೂ ಕೂಡ ಆ ಕಡೆ ಈ ಕಡೆ ನೋಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಅಂತಹ ಮಕ್ಕಳನ್ನು ನೋಡಿ ಬ್ರಾಹ್ಮಣಿಯರಿಗೆ ಹೇಳುತ್ತಾರೆ, ನೀವು ಎಂತವರನ್ನು ಮಧುಬನಕ್ಕೆ ಕರೆದುಕೊಂಡು ಬಂದಿದ್ದೀರಾ? ಯಾರು ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದಾರೋ ಮತ್ತು ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಅಂತವರು ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳಬೇಕು. ಅಂತವರಿಗೆ ಜ್ಞಾನವನ್ನು ಕೇಳಿದಾಗ ಖುಷಿಯಾಗುತ್ತದೆ.
ಈಗ ನಾವು ಜ್ಞಾನದ ಡ್ಯಾನ್ಸ್ ಅನ್ನು ಮಾಡಬೇಕು. ಇದು ಜ್ಞಾನದ ಡ್ಯಾನ್ಸ್ ಆಗಿದೆ. ಶ್ರೀಕೃಷ್ಣ ಸತ್ಯುಗದಲ್ಲಿ ಜ್ಞಾನವನ್ನು ತಿಳಿಸಲಿಲ್ಲ. ಶ್ರೀಕೃಷ್ಣ ಸತ್ಯುಗದಲ್ಲಿ ಜ್ಞಾನದ ಡ್ಯಾನ್ಸ್ ಅನ್ನು ಮಾಡಲಿಲ್ಲ. ಮುರುಳಿ ಅಂದರೆ ಜ್ಞಾನದ ಮುರುಳಿಯಾಗಿದೆ, ಕಟ್ಟಿಗೆಯ ಮುರುಳಿಯಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ರಾತ್ರಿ ಮಲಗುವ ಸಮಯದಲ್ಲಿ ತಂದೆಯನ್ನೇ ನೆನಪು ಮಾಡುತ್ತಿರಬೇಕು ಮತ್ತು ಚಕ್ರವನ್ನು ಬುದ್ಧಿಯ ಮೂಲಕ ನೆನಪು ಮಾಡುತ್ತಾ ಮಲಗಬೇಕು. ಬಾಬಾ, ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ನಿಮ್ಮ ಬಳಿ ಬರುತ್ತೇನೆ ಎಂದು ಹೇಳುತ್ತಾ ಮಲಗಬೇಕು. ಈ ರೀತಿ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಮಲಗಿಬಿಡಿ. ನಂತರ ಏನಾಗುತ್ತದೆ ಅನ್ನುವುದನ್ನು ನೀವೇ ನೋಡಿ. ಯಜ್ಞದ ಆದಿಯ ಸಮಯದಲ್ಲಿ ಸ್ಮಶಾನವನ್ನು ನಿರ್ಮಾಣ ಮಾಡುತ್ತಿದ್ದರು. ಆ ಸ್ಮಶಾನದಲ್ಲಿ ಕೆಲವರು ಶಾಂತಿಯಲ್ಲಿ ಹೋಗಿ ಮಲಗಿ ಬಿಡುತ್ತಿದ್ದರು. ಇನ್ನು ಕೆಲವರು ಸ್ಮಶಾನಕ್ಕೆ ಹೋಗಿ ರಾಸನ್ನು ಮಾಡಲು ಪ್ರಾರಂಭ ಮಾಡುತ್ತಿದ್ದರು, ಅಂದರೆ ನೃತ್ಯವನ್ನು ಮಾಡುತ್ತಿದ್ದರು. ಯಾರಿಗೆ ತಂದೆಯ ಬಗ್ಗೆ ಗೊತ್ತಿಲ್ಲವೋ ಅವರು ತಂದೆಯನ್ನು ಹೇಗೆ ನೆನಪು ಮಾಡಲು ಸಾಧ್ಯ? ಯಾವ ಮನುಷ್ಯರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ ಅಂದ ಮೇಲೆ ಅವರು ತಂದೆಯನ್ನು ಹೇಗೆ ನೆನಪು ಮಾಡಲು ಸಾಧ್ಯ? ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವುದನ್ನು ಯಾರೂ ತಿಳಿದುಕೊಂಡಿಲ್ಲ. ಈಗ ನಿಮಗೆ ಎಷ್ಟೊಂದು ಜ್ಞಾನದ ತಿಳುವಳಿಕೆ ಬಂದಿದೆ. ನೀವೆಲ್ಲರೂ ಗುಪ್ತ ಯೋಧರಾಗಿದ್ದೀರಾ. ಯೋಧರು ಅನ್ನುವ ಹೆಸರನ್ನು ಕೇಳಿ ದೇವಿಯರ ಕೈಯಲ್ಲಿ ಖಡ್ಗ, ಬಾಣ ಮುಂತಾದದ್ದನ್ನು ತೋರಿಸಿದ್ದಾರೆ. ನೀವು ಯೋಗ ಬಲದಿಂದ ಯುದ್ಧವನ್ನು ಮಾಡುವಂತಹ ಯೋಧರಾಗಿದ್ದೀರಾ. ಯೋಗ ಬಲದಿಂದ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಬಾಹುಬಲದ ಮೂಲಕ ಯುದ್ಧವನ್ನು ಮಾಡಲು ಯಾರು ಎಷ್ಟೇ ಪ್ರಯತ್ನವನ್ನು ಪಟ್ಟರೂ ಕೂಡ ಅವರು ಇಡೀ ವಿಶ್ವದ ಮೇಲೆ ವಿಜಯವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಭಾರತದ ಯೋಗ ಪ್ರಸಿದ್ಧ ಆಗಿದೆ. ಪರಮಾತ್ಮ ತಂದೆ ಬಂದು ಯೋಗವನ್ನು ಕಲಿಸುತ್ತಾರೆ. ಈ ಯೋಗದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಕುಳಿತರು ನಿಂತರು ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಕೆಲವು ಮಕ್ಕಳು ಹೇಳುತ್ತಾರೆ, ಬಾಬಾ ನಿಮ್ಮ ಜೊತೆಗೆ ಯೋಗ ಜೋಡಣೆ ಆಗುವುದೇ ಇಲ್ಲ, ಯೋಗವನ್ನು ಮಾಡುವುದು ಕಷ್ಟ ಎಂದು. ಆಗ ತಂದೆ ತಿಳಿಸುತ್ತಾರೆ, ಯೋಗ ಅನ್ನುವ ಶಬ್ದವನ್ನು ಮಾಯ ಮಾಡಿಬಿಡಿ. ಮಕ್ಕಳಾದ ನೀವು ತಂದೆಯನ್ನು ನೆನಪು ಮಾಡಬೇಕು. ಮಕ್ಕಳಾದ ನೀವು ತಂದೆಯನ್ನು ನೆನಪು ಮಾಡುತ್ತೀರಾ ತಾನೆ? ಹೇಗೆ ಲೌಕಿಕದಲ್ಲಿ ಮಕ್ಕಳು ತಂದೆಯನ್ನು ನೆನಪು ಮಾಡುತ್ತಾರೆ ತಾನೆ? ಶಿವ ತಂದೆ ಹೇಳುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ನಾನು ಸರ್ವಶಕ್ತಿವಂತ ಆಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನೀವು ಸತೋಪ್ರಧಾನರಾಗುತ್ತೀರಾ. ಯಾವಾಗ ನೀವು ಸತೋಪ್ರಧಾನರಾಗುತ್ತೀರೋ ಆಗ ಪುನಃ ಎಲ್ಲಾ ಆತ್ಮರ ಮೆರವಣಿಗೆ ವಾಪಸ್ ಮನೆಗೆ ಹೊರಡುತ್ತದೆ. ಹೇಗೆ ಜೇನುನೊಣಗಳ ಮೆರವಣಿಗೆ ಹೋಗುತ್ತದೆ ತಾನೆ, ಅದೇ ರೀತಿ ಇದು ಶಿವತಂದೆಯ ಮೆರವಣಿಗೆ ಆಗಿದೆ. ಶಿವತಂದೆಯ ಹಿಂದೆ ಎಲ್ಲಾ ಆತ್ಮರು ಸೊಳ್ಳೆಯ ಹಿಂಡಿನಂತೆ ಓಡಿ ಹೋಗುತ್ತಾರೆ. ಇನ್ನು ಎಲ್ಲರ ಶರೀರ ಇಲ್ಲೇ ಸಮಾಪ್ತಿಯಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ರಾತ್ರಿ ಮಲಗುವುದಕ್ಕಿಂತ ಮೊದಲು ಪರಮಾತ್ಮ ತಂದೆಯ ಜೊತೆಗೆ ಮಧುರಾತಿ ಮಧುರ ಮಾತನ್ನು ಮಾತನಾಡಬೇಕು. ಅಂದರೆ ಮಧುರತೆಯಿಂದ ತಂದೆಯ ಜೊತೆಗೆ ಮಾತನಾಡಬೇಕು. ಬಾಬಾ, ನಾನೀಗ ಈ ಶರೀರವನ್ನು ತ್ಯಾಗ ಮಾಡಿ ನಿಮ್ಮ ಬಳಿ ಬರುತ್ತೇನೆ ಎಂದು ಹೇಳುತ್ತಾ ತಂದೆಯನ್ನು ನೆನಪು ಮಾಡುತ್ತಾ ಮಲಗಬೇಕು. ನೆನಪೇ ಮುಖ್ಯ ಆಗಿದೆ. ನೆನಪಿನ ಮೂಲಕ ನೀವು ಪಾರಸ ಬುದ್ಧಿಯವರಾಗುತ್ತೀರಾ. ಸೆಕೆಂಡ್ ಪಾಯಿಂಟ್, ಪಂಚವಿಕಾರದ ಕಾಯಿಲೆಯಿಂದ ಸುರಕ್ಷಿತರಾಗಿ ಇರುವುದಕ್ಕೋಸ್ಕರ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಅಪಾರ ಖುಷಿಯಲ್ಲಿ ಇರಬೇಕು. ಜ್ಞಾನದ ಡ್ಯಾನ್ಸ್ ಅನ್ನು ಮಾಡಬೇಕು. ಕ್ಲಾಸ್ನಲ್ಲಿ ಎಂದು ಸುಸ್ತಿನ ವಾತಾವರಣವನ್ನು ಹರಡಬಾರದು. ಕ್ಲಾಸ್ನಲ್ಲಿ ನೀವು ಸುಸ್ತಾಗಿ ಕುಳಿತು ಸುಸ್ತಿನ ವಾತಾವರಣವನ್ನು ಹರಡಬಾರದು. ಇಂದಿನ ವರದಾನ ಆಗಿದೆ, ಸೇವೆಯ ಮೂಲಕ ಅನೇಕ ಆತ್ಮರ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಂಡು ಸದಾ ಪುರುಷಾರ್ಥದಲ್ಲಿ ಮುಂದೆ ಹೋಗುವಂತಹ ಮಹಾದಾನಿಗಳಾಗಿ. ಮಹಾದಾನಿ ಆಗುವುದು ಅಂದರೆ ಅನ್ಯರ ಸೇವೆಯನ್ನು ಮಾಡುವುದು. ಅನ್ಯರ ಸೇವೆಯನ್ನು ಮಾಡುವುದರಿಂದ ಸ್ವಯಂನ ಸೇವೆ ಸ್ವತಃ ನಡೆದು ಬಿಡುತ್ತದೆ. ಮಹಾದಾನಿ ಆಗುವುದು ಅಂದರೆ ಸ್ವಯಂವನ್ನು ಮಾಲಾಮಾಲ್ ಅಂದರೆ ಸಂಪನ್ನರನ್ನಾಗಿ ಮಾಡಿಕೊಳ್ಳುವುದು. ಎಷ್ಟು ಜಾಸ್ತಿ ಜನ ಆತ್ಮರಿಗೆ ಸುಖ, ಶಕ್ತಿ, ಜ್ಞಾನವನ್ನು ದಾನವಾಗಿ ನೀಡುತ್ತೀರೋ ಅಷ್ಟು ಆ ಆತ್ಮರಿಗೆ ಪ್ರಾಪ್ತಿ ಸಿಗುವ ಕಾರಣ ಆ ಪ್ರಾಪ್ತಿಯ ಶಬ್ದದ ಮೂಲಕ ನಿಮಗೆ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ಪ್ರಾಪ್ತಿಯನ್ನು ಪಡೆದುಕೊಂಡಂತಹ ಆತ್ಮರ ಮನಸ್ಸಿನಿಂದ ಏನು ಧನ್ಯವಾದದ ಶಬ್ದ ಬರುತ್ತದೆಯೋ ಆ ಧನ್ಯವಾದ ನಿಮಗೋಸ್ಕರ ಆಶೀರ್ವಾದದ ರೂಪದಲ್ಲಿ ಪರಿವರ್ತನೆ ಆಗುತ್ತದೆ. ಈ ಆಶೀರ್ವಾದವೇ ಪುರುಷಾರ್ಥದಲ್ಲಿ ಮುಂದೆ ಹೋಗಲು ಸಾಧನ ಆಗುತ್ತದೆ. ಯಾರಿಗೆ ಆಶೀರ್ವಾದ ಸಿಗುತ್ತದೆಯೋ ಅವರು ಸದಾ ಖುಷಿಯಲ್ಲಿ ಇರುತ್ತಾರೆ. ಅಂದ ಮೇಲೆ ಪ್ರತಿದಿನ ಅಮೃತ ವೇಳೆಯ ಸಮಯದಲ್ಲಿ ಮಹಾದಾನಿ ಆಗುವಂತಹ ಪ್ರೋಗ್ರಾಂ ಅನ್ನು ತಯಾರು ಮಾಡಿಕೊಳ್ಳಿ. ಯಾವೊಂದು ಸಮಯದಲ್ಲೂ ನೀವು ದಾನವನ್ನು ಮಾಡದೆ ಹಾಗೆ ಇರಬಾರದು. ಯಾವೊಂದು ದಿನ ಕೂಡ ನೀವು ದಾನವನ್ನು ಮಾಡದೆ ಹಾಗೆ ಕಳೆಯಬಾರದು. ಇಂದಿನ ಶ್ಲೋಗನ್ ಆಗಿದೆ, ವರ್ತಮಾನ ಸಮಯದ ಪ್ರತ್ಯಕ್ಷ ಫಲ ಆತ್ಮಕ್ಕೆ ಹಾರುವ ಕಲೆಯ ಬಲವನ್ನು ನೀಡುತ್ತದೆ. ವರ್ತಮಾನ ಸಮಯದಲ್ಲಿ ಏನೆಲ್ಲ ಪ್ರತ್ಯಕ್ಷ ಫಲ ನಮಗೆ ಪ್ರಾಪ್ತಿಯಾಗುತ್ತದೆಯೋ ಅದು ಹಾರುವ ಕಲೆಯಲ್ಲಿ ಹಾರಲು ನಮಗೆ ಶಕ್ತಿಯನ್ನು ನೀಡುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ತಂದೆಯ ಸಮೀಪದಲ್ಲಿ ಇರುವುದಕ್ಕೋಸ್ಕರ, ತಂದೆಯ ಸಮಾನ ಆಗುವುದಕ್ಕೋಸ್ಕರ ದೇಹದಲ್ಲಿ ಇದ್ದರೂ ಕೂಡ ವಿದೇಹಿ ಆಗುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಹೇಗೆ ಸಾಕಾರದಲ್ಲಿ ಬ್ರಹ್ಮ ತಂದೆ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಂತಹ ಉದಾಹರಣೆಯನ್ನು ನೋಡಿದ್ದೀರಾ, ಅದೇ ರೀತಿ ತಂದೆಯನ್ನು ಅನುಕರಣೆ ಮಾಡಿ. ಎಲ್ಲಿಯವರೆಗೂ ಈ ದೇಹ ಇದೆಯೋ, ಎಲ್ಲಿಯವರೆಗೂ ಕರ್ಮೇಂದ್ರಿಯದ ಜೊತೆಗೆ ಇದ್ದೇವೋ ಅಲ್ಲಿಯವರೆಗೂ ಈ ಕರ್ಮಕ್ಷೇತ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಎಲ್ಲಿಯವರೆಗೂ ಕರ್ಮವನ್ನು ಮಾಡುತ್ತಿರುತ್ತೀರೋ ಅಲ್ಲಿಯವರೆಗೂ ಕರ್ಮದ ಆಧಾರವನ್ನು ತೆಗೆದುಕೊಳ್ಳಿ. ಕರ್ಮ ಮುಗಿದ ತಕ್ಷಣ ಕರ್ಮೇಂದ್ರಿಯದಿಂದ ಭಿನ್ನ ಆಗಿಬಿಡಿ. ಈ ಅಭ್ಯಾಸವೇ ನಿಮ್ಮನ್ನು ವಿದೇಹಿಯನ್ನಾಗಿ ಮಾಡುತ್ತದೆ. ಒಳ್ಳೆಯದು. Omshanti.